ನಮಸ್ಕಾರ ವೀಕ್ಷಕರೇ, ಕನ್ನಡ ಫ್ಯಾಕ್ಟ್ ಚೆಕ್ಗೆ ಸ್ವಾಗತ. ಈ ಹಿಂದೆ ಜಗತ್ತೇ ಸನಾತನ ಧರ್ಮವನ್ನ ಅನುಸರಿಸ್ತಾ ಇತ್ತು. ಶಿವಲಿಂಗಗಳು ಜಗತ್ತಿನಾದ್ಯಂತ ಪತ್ತೆಯಾಗಿವೆ. ಮುಸ್ಲಿಮರ ಪವಿತ್ರ ಯಾತ್ರೆಯ Kaaba ಕೂಡ ಶಿವಲಿಂಗವಾಗಿತ್ತು ಎಂಬ ಆಧಾರರಹಿತ ಬಾಲಿಶ ಪ್ರತಿಪಾದನೆಗಳು ಕೆಲವು ಬಲಪಂಥೀಯರು ಮಾಡ್ತಾ ಇದ್ದಾರೆ, ಹರಡ್ತಾ ಇದ್ದಾರೆ. ಆದ್ರೆ ಇತ್ತೀಚೆಗೆ ಇದು ಮೆಕ್ಕಾದಲ್ಲಿರುವ ಕಾಬಾದ ಸುತ್ತಲೂ ಕಪ್ಪುಗೋಡೆಯನ್ನು ನಿರ್ಮಿಸುವ ಮೊದಲು ತೆಗೆದ ಚಿತ್ರ. ಈ ಚಿತ್ರವನ್ನ ಸೌದಿ ಅರೇಬಿಯಾ ದೇಶದಲ್ಲಿ ತೈಲ ಸಂಪನ್ಮೂಲಗಳು ಸಿಗುವ ಮುಂಚೆ, ಆ ದೇಶದಲ್ಲಿ ಬಡತನ ಇದ್ದ ಸಮಯದಲ್ಲಿ, ಅದು ಮರಳುಗಾಡಾಗಿದ್ದ ಸಮಯದಲ್ಲಿ, ಪ್ರಪಂಚದಲ್ಲಿ ಸೂರ್ಯ ಮುಳುಗದ ಸಾಮ್ರಾಜ್ಯವನ್ನು ಸ್ಥಾಪಿಸಿದ್ದ ಬ್ರಿಟಿಷರು ತೆಗೆದ ಚಿತ್ರ. ಅಲ್ಲಾಹನಿಗೆ ಆಕಾರವೇ ಇಲ್ಲ ಎಂದು ಹೇಳಿ ಕೋಟಿ ಕೋಟಿ ಜನರನ್ನ ಗೋಡೆಯ ಮುಂದೆ ನಿಲ್ಲಿಸಿರುವವರ ಹಾಗೂ ಗೋಡೆಯ ಮುಂದೆ ನಿಂತಿರುವವರ ಅಲ್ಲಾಹನ ಆಕಾರ ಯಾವುದಿದೆ ನೋಡಿ, ಅದು ಬೇರೆ ಯಾರೂ ಅಲ್ಲ, Alleshwara ಅಂದ್ರೆ ನಮ್ಮ ಮಹಾದೇವ ಈಶ್ವರ ಎಂದು ಪ್ರತಿಪಾದಿಸಿದ ಹಲವಾರು ಸಂದೇಶಗಳು ಸಾಮಾಜಿಕ ಜಾಲತಾಣದಲ್ಲಿ ಅನೇಕ ವರ್ಷಗಳಿಂದ ಹರಿದಾಡ್ತಾ ಇದೆ. ಇದರಲ್ಲಿ ಮೊಹಮ್ಮದ್ ಪೈಗಂಬರರು ಕೂಡ ಹಿಂದೂ ದೇವರನ್ನ ಪೂಜಿಸ್ತಾ ಇದ್ದ, Mecca ಎಂಬ ಊರು ಸಹ ಇರಲಿಲ್ಲ, ಇದ್ದದ್ದು Makkeshwara ಮಾತ್ರ ಎಂದು ಪ್ರತಿಪಾದಿಸ್ತಾ ಇದ್ದಾರೆ. ಹಲವು ಬಲಪಂಥೀಯ ಮಾಧ್ಯಮಗಳು ಈ ರೀತಿಯ ಹಲವಾರು ಪ್ರತಿಪಾದನೆಗಳನ್ನ ತಮ್ಮದೇ ರೀತಿಯ ಕಾರಣಗಳನ್ನ ಕೊಟ್ಟು ಪ್ರತಿಪಾದಿಸ್ತಾ ಇದ್ದಾರೆ. ವಿಕ್ರಮಾದಿತ್ಯನ ಕಾಲದಲ್ಲಿ ಕಾಬಾದಲ್ಲಿ ಶಿವ ದೇವಾಲಯವನ್ನು ನಿರ್ಮಿಸಿದ್ದನು ಎಂದು ಕೆಲವು ಲೇಖನದಲ್ಲಿ ಪ್ರತಿಪಾದಿಸಿದ್ದಾರೆ. ಆದರೆ ಯಾವ ಉತ್ಖನನದ ಸಂದರ್ಭದಲ್ಲಿ ಇದು ಪತ್ತೆಯಾಯಿತು, ಅದರ ವರ್ಷ, ಯಾರು ಉತ್ಖನನ ನಡೆಸಿದವರು, ವಿಕ್ರಮಾದಿತ್ಯ ಯಾವ ರಾಜ ಮನೆತನದವನು, ಅವನ ಕಾಲಘಟ್ಟ ಯಾವುದು, ಯಾವ ಪ್ರಶ್ನೆಗಳಿಗೂ ಉತ್ತರಿಸುವ ಗೋಜಿಗೆ ಹೋಗುವುದಿಲ್ಲ. ಅನೇಕರು ಇದನ್ನೇ ಓದಿ ಸತ್ಯವೆಂದು ನಂಬಿಕೊಂಡಿದ್ದಾರೆ. ಈ ಕುರಿತು ಫ್ಯಾಕ್ಟ್ ಚೆಕ್ ನಡೆಸಿದಾಗ ಹರಿದಾಡ್ತಿರುವಂತಹ ಈ ವೈರಲ್ ಚಿತ್ರ ಕಾಬಾವನ್ನ ಸ್ಥಾಪಿಸಿದ ಪ್ರವಾದಿ ಇಬ್ರಾಹಿಂ ಅವರು ಸೈತಾನನ ಮೇಲೆ 7 ಕಲ್ಲುಗಳನ್ನ 3 ಸ್ಥಳಗಳಲ್ಲಿ ತೂರಿದ್ದನ್ನ ಪ್ರತಿನಿಧಿಸುತ್ತವೆ. ಅವುಗಳನ್ನ ಜಮ್ರತ್ ಅಸ್ ಸುಗ್ರಾ, ಜಮ್ರತ್ ಅಲ್ ಉಸ್ತಾ, ಜಮ್ರತ್ ಅಲ್ ಕುಬ್ರಾ ಎಂದು ಕರೆಯಲಾಗುತ್ತದೆ. ಮುಸ್ಲಿಮರು Hajj ಯಾತ್ರೆ ನಡೆಸುವ ಸಂದರ್ಭದಲ್ಲಿ ಈ ಸ್ಥಳಗಳಿಗೆ ಅಂದ್ರೆ ಜಮಾರತ್ಗೆ ಭೇಟಿ ನೀಡುವಂತಹ ಪದ್ಧತಿ ಇದೆ. ಜಮಾರತ್ 3 ಕಲ್ಲಿನ ಗೋಡೆಗಳಾಗಿದ್ದು, ಹಿಂದೆ ಕಂಬಗಳಾಗಿದ್ದು, ಪ್ರವಾದಿ ಇಬ್ರಾಹಿಂ ಅವರ ಕ್ರಿಯೆಗಳ ಅನುಕರಣೆಯಲ್ಲಿ ಹಜ್ಜಿನ ಕಡ್ಡಾಯ ವಿಧಿಯಂತೆ ನಡೆಸಲಾಗುತ್ತದೆ. ಇಬ್ರಾಹಿಂ ತನ್ನ ಮಗ ಇಸ್ಮಾಯಿಲನ್ನ ಬಲಿ ಕೊಡುವುದನ್ನು ತಡೆಯಲು ಪ್ರಯತ್ನಿಸಿದಾಗ ಸೈತಾನನನ್ನ ಕಲ್ಲುಗಳಿಂದ ಹೊಡೆದ 3 ಸ್ಥಳಗಳನ್ನ ಅವು ಪ್ರತಿನಿಧಿಸುತ್ತವೆ. ಆದ್ದರಿಂದ ಇದು ಸೈತಾನನಿಗೆ 7 ಬಾರಿ ಬೀಸಿದ ಕಲ್ಲಿನ ನೆನಪಿನಾರ್ಥವಾಗಿ ನಡೆಸುವ ಆಚರಣೆಯೇ ಹೊರತು ಶಿವಲಿಂಗವಲ್ಲ. ಮತ್ತು ಕಾಬಾದ ಸುತ್ತಮುತ್ತ ದೇವಾಲಯಗಳಿದ್ದವು, Kaaba ಸಹ ಶಿವಲಿಂಗವಾಗಿತ್ತು ಎಂಬುದು ಕಲ್ಪಿತ ಕಥೆಯಾಗಿದೆ ಮತ್ತು ಇದಕ್ಕೆ ಯಾವುದೇ ಸಾಕ್ಷಿಗಳಿಲ್ಲ. ಇಂತಹ ಯಾವುದೇ ಕಥೆಗಳನ್ನ ನಂಬುವ ಮೊದಲು ಸಣ್ಣ ಅಧ್ಯಯನವನ್ನ ನಡೆಸಿಕೊಳ್ಳಿ.